ಇವತ್ತು ನಮ್ಮ ಹೋಟೆಲಿಗೆ ಎಂ ಪಿ ಸಿ ಎಂ ಬಂದಿದ್ರು. ಅವರು ನಾವೆಲ್ಲ ಸೇರಿ welcome ಮಾಡಿದ್ವಿ. ಪ್ರೋಟೋಕಾಲ್ ಪ್ರಕಾರ ಈ ಥರ ಸಿ ಎಂ ಬಂದಾಗ welcome ಮಾಡೋದಕ್ಕೆ ಅಲೋ ಮಾಡಲ್ಲ. ಒಂದಿನ ಮುಂಚೆನೇ ಸೆಕ್ಯೂರಿಟಿ ಚೆಕ್ ಮಾಡಿ ಇವತ್ತು ನಮ್ಮನ್ನು welcome ಮಾಡೋದಕ್ಕೆ ಬಿಟ್ಟರು. ತುಂಬಾ ಖುಷಿ ಆಯಿತು. ನನ್ನ ಕೈಯಾರೆ ಅವರಿಗೆ ಬೊಕ್ಕೆ ಕೂಡ ಕೊಟ್ಟೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದು ಲೇಟ್ ಆಯಿತು ಅಂತ ನಾನು ಆಚೆಯಿಂದನೇ ಊಟನ ಪಾರ್ಸಲ್ ತೊಗೊಬಂದಿದ್ದೆ. ಇವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಗ್ರಿಲ್ ಚಿಕನ್ ಮತ್ತು ಮಟನ್ ಬಿರಿಯಾನಿ ಕೂಡ ಪಾರ್ಸಲ್ ತೊಗೊಂಡೆ. ಇವ್ರಿಗೆ ಗ್ರಿಲ್ ಚಿಕನ್ ನೋಡಿ ತುಂಬಾ ಖುಷಿ ಆಯಿತು.
ಖುಷಿ ಆಗ್ದಲೇ ಇರುತ್ತಾ? ಇವತ್ತಾದರೂ ಅಡುಗೆ ಮಾಡ್ದಲೆ ಆರಾಮಾಗಿ ಕೂತ್ಕೋಬೋದು ಅಂತ ಮನ್ಸಲ್ಲೇ ಥಿಂಕ್ ಮಾಡ್ತಿದ್ದೆ. ಇಲ್ಲಾಂದ್ರೆ ನಾನೇ ಅಡುಗೆ ಮಾಡಬೇಕಿತ್ತು.
ಹಾಗಾದ್ರೆ ನಿಮ್ಮ ಪ್ರಕಾರ ನಾನು ಅಡ್ಗೆನೆ ಮಾಡೋದಿಲ್ಲ ಅಂತನಾ?
ಅದೆಲ್ಲರಿಗೂ ಗೊತ್ತಲ್ವಾ ಯಾರ ಮನೆಯಲ್ಲಿ ಜಾಸ್ತಿ ಅಡುಗೆ ಮಾಡೋದು ಅಂತ. ನಾನೇ ಯಾವಾಗಲೂ ಮನೆಯಲ್ಲಿ ಅಡುಗೆ ಮಾಡೋದು. ಬಿರಿಯಾನಿ ಕಾಯ್ತಾ ಇದೆ, ಗ್ರಿಲ್ ಚಿಕನು ಕೂಡ ಕಾಯ್ತಾ ಇತ್ತು. ಮೇಡಮ್ ಅವ್ರಿಗೆ ತಿನ್ನಿಸ್ತಲೇ ಊಟನೇ ಮಾಡೋದಿಲ್ಲ. ಸೊ ಮೇಡಮ್ ಅವ್ರಿಗೆ ಒಂದು ಕೈ ತುತ್ತು ಕೊಟ್ಟು ನಾವು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದು. ಗ್ರಿಲ್ ಚಿಕನ್ ಮಾತ್ರ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿತ್ತು. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅದಕ್ಕೆ ಅನ್ಸುತ್ತೆ ನನಗೆ ಕೊಡ್ದಲೆ ಎಲ್ಲ ನೀವೇ ಖಾಲಿ ಮಾಡಿದ್ದು. ಊಟ ಎಲ್ಲ ಆಯಿತು. ಇಬ್ರು ಮನೆ ಕೆಲಸ ಮಾಡಿಕೊಂಡು ಪಾತ್ರೆ ತೊಳೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಯಜಮಾನ್ರು ನೋಡಿ ಪಾತ್ರೆ ಎಷ್ಟು ಚೆನ್ನಾಗಿ ತೊಳಿತಿದ್ದಾರೆ ಅಂತ. ನೀರು ಎಷ್ಟೇ ಬಿಸಿಯಾಗಿ ಕುದಿಯುತ್ತಿದ್ದರೂ ಅದು ಹೊತ್ತಿ ಉರಿಯುತ್ತಿರುವ ಬೆಂಕಿಯನ್ನು ಆರಿಸಬಲ್ಲದು. ಅದೇ ರೀತಿ ನೀ ನನ್ನ ಮೇಲೆ ಎಷ್ಟೇ ಕೋಪ ಮಾಡಿಕೊಂಡರೂ ಕೊನೆಗೆ ನನ್ನ ಮನ್ನಿಸಿ ನನ್ನ ಮುದ್ದಾಡುತ್ತೀಯ ಎಂಬುದು ನನಗೆ ಗೊತ್ತು. ನಿನ್ನ ಜೀವನವೆಲ್ಲ ಸದಾ ಖುಷಿಯಿಂದ ತುಂಬಿರಲಿ. ಆ ಖುಷಿಗೆ ಕಾರಣ ನಾನಾಗಿರಬೇಕೆಂದು ನಾನು ಬಯಸುತ್ತೇನೆ. ಎಲ್ಲರ ದಿನ ಶುಭವಾಗಲಿ.